ಕರ್ನಾಟಕ ಗಾಡಿ ಎಲ್ಲಿ ಕಡಿಮೆಗೆ ಸಿಗತ್ತೆ ನಿಮ್ಗೆ ಗೊತ್ತಾ?
ತೋರ್ಸ್ ನಡಿಯೋ.
ಇದು ತಮಿಳುನಾಡು ಕರ್ನಾಟಕ ಬಾರ್ಡರ್ ನಲ್ಲಿ ಇರೋದಕ್ಕೋಸ್ಕರ ನಿಮ್ಗೆ ಕಡಿಮೆ ರೇಟ್ ನಲ್ಲಿ ಗಾಡಿ ನಾನು ಕೊಡಿಸ್ತೀನಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಕಡಿಮೆ ರೇಟ್ ನಲ್ಲಿ ಗಾಡಿ ನಾನು ಕೊಡಿಸ್ತೀನಿ. ಜರ್ಮನ್ ಮೇಕ್ ವೆಹಿಕಲ್ಸ್ ಆಗ್ಲಿ, ಲೋ ಬಜೆಟ್ ಆಗ್ಲಿ, ಹೈ ಬಜೆಟ್ ಆಗ್ಲಿ, ಯಾವ ಗಾಡಿ ಬೇಕಾ ನಾವು ಕೊಡ್ತೀವಿ ನಿಮ್ಗೋಸ್ಕರ ಕಡಿಮೆ ರೇಟ್ ನಲ್ಲಿ. ಆದ್ರೆ ಸುಮ್ನೆ ಬಾಯಿ ಮಾತು ಕಡಿಮೆ ರೇಟ್ ಅಂತ ಇಲ್ಲ, ನೀವೇ ನೋಡಿ ನೀವೇ ಹೇಳ್ತೀರಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗಾಡಿ ತಗೊಂಡಾದ್ಮೇಲೆ ನೇಮ್ ಟ್ರಾನ್ಸ್ಫರ್ ಎಲ್ಲಿ ಮಾಡಬೇಕು, ಇನ್ಶೂರೆನ್ಸ್ ಎಲ್ಲಿ ಮಾಡಬೇಕು, ಇಲ್ಲ ಸರ್ವಿಸ್ ಎಲ್ಲಿ ಮಾಡ್ಬೇಕಂತ ನೀವು ಎಲ್ಲೇ ಚಿಂತೆ ಬಿಡಬೇಡಿ. ಏನಾಗಿರ್ಲಿ ಅಟ್ your door step ನಿಮ್ಮ ಮನೆ ಬಾಗಿಲಿನಲ್ಲಿ ನಾವು ಬಂದು ಸರ್ವಿಸ್ ಮಾಡಿ ಕೊಡಕ್ಕೆ ನಾವು ರೆಡಿ ಆಗಿದ್ದೀವಿ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಈ ತರ ಕಡಿಮೆ ರೇಟ್ ನಲ್ಲಿ ಗಾಡಿ ಹುಡುಕ್ತಾ ಇರೋ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಫಾಲೋ ಅಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಆಮೇಲೆ ಈ ಗಾಡಿ ಎಲ್ಲ ಎಲ್ಲಿ ಸಿಗತ್ತೆ ಅಂತ ಕೇಳ್ತೀರಾ? Sunil Cars ನಲ್ಲಿ. ಬೇರೆ ಎಲ್ಲಿ ಸಿಗಲ್ಲ, Sunil Cars ನಲ್ಲಿ ಮಾತ್ರನೇ ನಿಮ್ಗೆ ಕಡಿಮೆ ರೇಟ್ ನಲ್ಲಿ ಗಾಡಿ ಸಿಗತ್ತೆ.